ಏನಮ್ಮ ಅರ್ಜೆಂಟ್ ಬರಕ್ ಹೇಳ್ದೆ?
ಅಣ್ಣ, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ.
ಪರವಾಗಿಲ್ಲ ಹೇಳಮ್ಮ, ಏನಾಯ್ತು?
ಅಣ್ಣ, ಕಷ್ಟ ಅಂತ ಹೇಳ್ಕೊಳಕ್ ಹೋದ್ರೆ ನಮ್ಮನ್ನ ಸಹಾಯ ಮಾಡೋ ನೆಪದಲ್ಲಿ ಯೂಸ್ ಮಾಡ್ಕೊಳಕ್ಕೆ ನೋಡ್ತಾರಣ್ಣ. ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಳಿದಾರಣ್ಣ, ಸ್ಕೂಲ್ ಫೀಸ್ ಕಟ್ಟಕ್ ಆಗ್ತಿಲ್ಲ, ಜವಾಬ್ದಾರಿ ಜಾಸ್ತಿ ಇದೆ ಅಣ್ಣ. ವಯಸ್ಸಾಗಿರೋ ಅತ್ತೆ ಮಾವ ಕೊಳಕ್ ಆಗ್ತಾ ಇಲ್ಲ, ಎಲ್ಲಾದ್ರೂ ಬಡ್ಡಿಗೆ ಅಮೌಂಟ್ ಇಸ್ಕೊಡೋಣ.
ಬಡ್ಡಿ ಸಾಲನಾ? ಬೇಡಮ್ಮ, ಯಾರಾದ್ರೂ ಫ್ರೆಂಡ್ಸ್ ಇದ್ರೆ ಕೇಳೋದಲ್ವಾ?
ಮೊದ್ಲಿದ್ರೆ ಅಣ್ಣ ನಮ್ ಜೊತೆ ಬೇಕಾದ್ರೆ, ಇವಾಗ ಯಾರು ಇಲ್ಲ ಅಣ್ಣ. ಮುಂದೆಯಿಂದ ಬಿಟ್ಬಿಟ್ಟು ಹಿಂದೆಯಿಂದ ಆಡ್ಕೊಂತಾರ.
ಬಡ್ಡಿ ಸಾಲ ಎಲ್ಲ ಬೇಡಮ್ಮ, ಇರು ನಮ್ಮ ಫ್ರೆಂಡ್ಸ್ ಯಾರು ಇದ್ರೆ ಕೇಳಿ ನೋಡ್ತೀನಿ. ಹಲೋ, ಎಲ್ಲಿದ್ದೀರಾ? ಇಲ್ಲಿ ಬನ್ನಿ ಸ್ವಲ್ಪ.
ಕಣ, ಏನಾಯ್ತು? ಅರ್ಜೆಂಟ್ ಬರಕ್ ಹೇಳಿದ್ರಲ್ಲ?
ಏನಾಯ್ತು ಗುರು, ಯಾಕೆ ಅರ್ಜೆಂಟ್ ಬರಕ್ಕಿಲ್ಲಲ್ಲ?
ಏನಿಲ್ಲ, ಸ್ವಲ್ಪ ಅರ್ಜೆಂಟ್ ದುಡ್ಡು ಬೇಕಾಗಿತ್ತು, ಅದಕ್ಕೆ ಬರಕ್ ಹೇಳ್ದೆ.
ಸರ್, ಎಷ್ಟು ಬೇಕಾಗಿತ್ತು? ನನ್ನ ಹತ್ರ ಇಷ್ಟೇ ಇದೆ. ನಿಮ್ಮ ಹತ್ರ ಎಷ್ಟೆಷ್ಟಿದೆ ಅಮೌಂಟ್ ಕೊಡಿ. ಎಲ್ಲರ ಹತ್ರನೂ ಎಷ್ಟೆಷ್ಟಿದೆ ಅಮೌಂಟ್ ಕೊಡಿ. ನಿಮ್ಮ ಹತ್ರ ಎಷ್ಟಿದೆ? ನಿಮ್ಮ ಹತ್ರ ಎಷ್ಟಿದೆ? ಎಲ್ಲರ ದುಡ್ಡು ಇಲ್ಲೇ ಇದೆ, ತಗೊಳ್ಳಿ.
ಗುರು, ಸಾಲ್ಟೇಜ್ ಏನಾರು ಆಯ್ತು ಅಂದ್ರೆ ಸಾಯಂಕಾಲದವರೆಗೂ ಎಲ್ಲರೂ ದುಡಿತೀವಿ. ಆ ದುಡ್ಡ ತಂದು ನಿಮ್ ಕೈಲಿ.
ನೋಡಮ್ಮ, ನಾನ್ ಸಂಪಾದನೆ ಮಾಡಿರೋ ಆಸ್ತಿ ಅಂದ್ರೆ ಇವರೆಲ್ಲರೂ ಪ್ರೀತಿ ಅಷ್ಟೇನೆ. ಒಂದು ಕಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಬಂದು ಎಲ್ಲರೂ ಅವ್ರ ಕೈಲಾದ ಸಹಾಯನ ಮಾಡಿದ್ರು. ತಗೊಳಮ್ಮ, ಇಟ್ಕೊಳ್ಳಿ. ನಮ್ಮೆಲ್ಲರ ಕೈಲಾಗಿರೋದು ಇಷ್ಟೇನೆ. ನಾವು ಸಾವಿರಾರು ಫ್ರೆಂಡ್ಸ್ ಮಾಡೋದ್ಕಿಂತ ಕಷ್ಟ ಅಂತ ಈ ತರ ಬರೋಂಥವ್ರನ್ನ ನಾಲ್ಕೇ ಜನ ಮಾಡಿ ಸಾಕು, ನಿಮ್ಗೆ ಅನುಕೂಲ ಆಗುತ್ತೆ.
ತುಂಬಾ thanks ಅಣ್ಣ.
ಒಳ್ಳೇದಾಗ್ಲಿ.
ಇರೋವರೆಗೂ ಜೊತೆಗಿದ್ದು ಮೋಸ ಮಾಡೋ ಫ್ರೆಂಡ್ಸ್ಗಳೇ ಜಾಸ್ತಿ ಇರ್ತಾರೆ. ಇಷ್ಟೆಲ್ಲ ಸಹಾಯ ಮಾಡಿದ್ರೆ ಇನ್ಮೇಲೆ ಇಂಥ ಫ್ರೆಂಡ್ಸ್ನೇ ಇಟ್ಕೊಂತೀನಿ ಅಣ್ಣ.
ನಾವೊಬ್ರು ಸಹಾಯ ಮಾಡಿದ್ರೆ ನಮಗ್ ಸಹಾಯ ಮಾಡಕ್ಕೆ ಅಂತಾನೆ ದೇವರು ಒಬ್ಬರನ್ನ ಕಳ್ಸೇ ಕಳ್ಸಿರ್ತಾನೆ. ಸ್ನೇಹ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಒಳ್ಳೆಯವ್ರನ್ನ ಮಾಡ್ಕೊಳ್ಳಿ.